ಹಾಯ್ ಫ್ರೆಂಡ್ಸ್, ನೋಡಿ ನಮ್ಮ ಶೆಡ್ಡಲ್ಲಿ ಇವತ್ತು 5 ದಿನದ ಕೋಳಿ ಮರಿಗಳಿವು. ಸೊ ಮೊದಲನೇ ದಿನ ಕೋಳಿ ಮರಿನೂ ಸಹ ನಾವು ವಿಡಿಯೋ ಅಪ್ಲೋಡ್ ಮಾಡಿದ್ದೀವಿ. ಅದಕ್ಕೂ ಇದಕ್ಕೂ ಡಿಫ್ರೆಂಟ್ ನೋಡಿದ್ರೆ ತುಂಬಾ ಚೇಂಜ್ ಇದೆ. ರಿಸಲ್ಟು ಚೆನ್ನಾಗಿ ಬರ್ತಾಯಿದೆ ಈಗ ನೋಡಿ. ಹಾಗೆ ನಮ್ಮ ಡ್ರಿಂಕರಲ್ಲಿ ಇವತ್ತು 5ನೇ ದಿನಕ್ಕೆ 4ನೇ ದಿನದಿಂದ ಶುರು ಮಾಡಬೇಕು ಬೆಲ್ಲದ ನೀರು ಇಡೋದಕ್ಕೆ. ಸೊ ಬೆಲ್ಲದ ನೀರು ಏನಕ್ಕಪ್ಪ ಇಡ್ತೀವಿ ಅಂದರೆ, ಕೋಳಿ ಮರಿ ಜಾಸ್ತಿ ಫೀಡ್ ತಿನ್ನೋದ್ರಿಂದ ನೀರು ಕುಡಿಯೋದು ಸ್ವಲ್ಪ ಕಮ್ಮಿ ಆಗುತ್ತೆ ಈ ಚಳಿ ಇರೋ ಟೈಮಲ್ಲಿ ಸಹ. ಸೊ ಆಗ ಬೆಲ್ಲದ ನೀರು ಬಿಟ್ಟರೆ ಸ್ವಲ್ಪ ಸಿಹಿ ಆಗಿರುತ್ತಲ್ಲ, ಅದಕ್ಕಾಗಿ ನೀರು ಕುಡಿಯುತ್ತೆ. ಹಾಗೆ ಕೋಳಿ ಮರಿಗೆ ಬ್ಯಾಕ್ ಸೈಡ್ ಪ್ರಾಬ್ಲಮ್ ಬರ್ದಿರ ಇರುತ್ತೆ. ಬ್ಯಾಕ್ ಸೈಡ್ ಪ್ರಾಬ್ಲಮ್ ಏನಪ್ಪ ಅಂದರೆ ನೋಡಿ, ನಾನು ತೋರಿಸ್ತೀನಿ ಈಗ, ಕೈಗೆ ಸಿಗ್ತಾ ಇಲ್ಲ ನೋಡಿ, ಈ ಥರ ಊದ್ಕೊಂಡ್ಬಿಡುತ್ತೆ ಬ್ಯಾಕ್ ಸೈಡು ಎಲ್ಲ, ಡೈಜೆಷನ್ ಸರಿಗೆ ಆಗದಿರ. ಅದಕ್ಕಾಗಿ ಬೆಲ್ಲದ ನೀರು ಬಿಟ್ಟರೆ ಸ್ವಲ್ಪ ಇದೆಲ್ಲ ಚೆಕ್ ಒಂದೇ ದಿನದಲ್ಲಿ ಕ್ಲಿಯರ್ ಆಗುತ್ತೆ. ಹಾಗೆ ಇದು ಕ್ಯಾಲ್ಶಿಯಮ್ಮು ಸಹ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಸೊ ಅದಕ್ಕಾಗಿ ಅದನ್ನು ಯೂಸ್ ಮಾಡ್ಕೋಬೋದು ನೋಡಿ. ಹಾಗೆ ನಾಳೆ 1ನೇ ದಿನ ಆಗುತ್ತೆ, ಕೋಳಿ ಮರುನು ಸ್ವಲ್ಪ ಚೇಂಜ್ ಮಾಡಬೇಕಾಗತ್ತೆ. ನೋಡಿ, 2 ಅಂಕಣಕ್ಕಾಗಿದ್ದೀವಿ, ಇವಾಗ 3ನೇ ಅಂಕಣ ಆ ಕಡೆ, ಅದಕ್ಕೂ ಸಹ ಓಡಿಸ್ಬೇಕಾಗತ್ತೆ. ಇದನ್ನೇ ಹಾಗೆ ಫ್ರೀ ಮಾಡೋದು, ಆ ರೇಕ್ ತೆಗೆದಾಗ ಅದು ಅಲ್ಲಿದೆಯಲ್ಲ ಹಂಗೆ ಹಂಗೆ ಎರಡು ಎರಡಿಗೆ 4 ಮಾಡೋದು, 4 ಇರೋದು ಡಬಲ್ ಡಬಲ್ ಮಾಡ್ಕೊತ ಹೋಗ್ಬೋದು. ಅದೇ ಥರ ನೋಡಿ, ಈ ಥರ ತಟ್ಟೆಗಳು ಇಟ್ಕೊಂಡಿದ್ದೀವಿ. ಫೀಡರು, ಚಿಕ್ಕ ಫೀಡರ್ ಜೊತೆಗೆ ದೊಡ್ಡ ಫೀಡರು ಸಹ ಇಡಬೇಕಾಗತ್ತೆ ನೋಡಿ. ಈ ಖಾಲಿ ಜಾಗದಲ್ಲಿ ಈ ಟಾರ್ಪಲ್ ಐತಿ ಸೀಲಿಂಗ್ ಕಟ್ಬಿಟ್ಟು ಈ ದೊಡ್ಡ ಫೀಡರ್ ಇಡ್ತೀವಿ. ನಾಳೆ ಆ ವಿಡಿಯೋನೂ ಸಹ ನಿಮಗೆ ತೋರಿಸ್ತೀವಿ. ಅದಕ್ಕಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಶೇರ್ ಮಾಡಿ, ಲೈಕ್ ಮಾಡಿ. Thank you for all.